ಗಿಳಿಯಾರ್ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ, ಧರ್ಮಸ್ಥಳವನ್ನು ಹಂದಿ ಹೊಡೆದಾಗೆ ಹೊಡಿಬೇಕು ಅಂತ ಹೇಳಿ ಸ್ಟ್ಯಾನ್ಲಿ ಅವರು ಹೇಳಿದರು ಅಂತೇಳಿ. ಇದು ಧಾರ್ಮಿಕವಾಗಿ ಅಶಾಂತಿಯನ್ನು ಸೃಷ್ಟಿ ಮಾಡುವ ಹುನ್ನಾರ ಇದೆ ಸರ್. ಆ ಕ್ಷೇತ್ರಕ್ಕೆ ಕಳಂಕ ತರ್ತಿರೋರು ಬೇರೆ ಯಾರಲ್ಲ, ಈ ಥರದ ವ್ಯಕ್ತಿಗಳು. ಅದರಿಂದ ಈಗ ಇದನ್ನು ರಿಜಿಸ್ಟರ್ ಮಾಡ್ತಾ ಇದ್ದೇವೆ. ಅದು ಖಂಡಿತವಾಗಿಯೂ ಎಲ್ಲರೂ ಸೇರಿ ಕೊಟ್ಟಿದ್ದಾರೆ, ಈಗಲೂ ಕೊಡ್ತಾ ಇದ್ದಾರೆ. ಎಫ್ ಐ ಆರ್ ಆಗಲೇಬೇಕು ಅಂತ ಹೇಳಿ. ಯಾಕೆ ಅಂತ ಹೇಳಿದರೆ ಧಾರ್ಮಿಕ ಅಶಾಂತಿ ಉಂಟು ಮಾಡುವಂಥದ್ದು. ಇಲ್ಲ ಅಂತ ಹೇಳಿದರೆ ಸಣ್ಣ ಎವಿಡೆನ್ಸ್ ಇದ್ದರೂ ಕೂಡ ನಾವು ಈ ಥರದ ಅಶಾಂತಿಯನ್ನು ಒಡ್ಡುವವರನ್ನು ಸಂಸ್ಥೆ ನಾನು ಮಾಡಿದರೂ ಕೂಡ ಈ ಸಂಸ್ಥೆ ಸಹಿಸಲ್ಲ. ಅವರಿಗೆ ವಿನಂತಿಸ್ಕೊಳ್ಳುವಂಥದ್ದು, ಒಬ್ಬ ನೈಜ ಪತ್ರಕರ್ತನಾಗಿದ್ದರೆ ಅದನ್ನ ರಿಲೀಸ್ ಮಾಡಪ್ಪ ಮಗು, ರಿಲೀಸ್ ಮಾಡು ಗಿಣಿ. ಆದರೆ ಧಾರ್ಮಿಕ ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಇರೋರು ಯಾರು? ಯಾತಕ್ಕೋಸ್ಕರ ಪ್ರಕರಣಗಳು ಅವ್ರ ಮೇಲೆ ಬೀಳ್ತಿದೆ? ಧಾರ್ಮಿಕ ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಇರೋರು. ಹಾಗಾದರೆ ಇವರಿಂದ ಇರೋರು ಯಾರು ಅನ್ನುವಂಥದ್ದು ಕಳಂಕಿತವಾಗಿ ಮಾಡುವಂಥ ಹುನ್ನಾರ ಇವ್ರದ್ದು, ಬೇರೆಯವ್ರದ್ದಲ್ಲ ಸರ್. ಹೋರಾಟಗಾರರಲ್ಲ, ಇಲ್ಲ, ಕಳಂಕವನ್ನು ಸೃಷ್ಟಿ ಮಾಡ್ತಿರುವ ಇವರಂಥವ್ರಿಂದ ಏನೋ ಆಗ್ಬಿಡ್ತಿದೆ, ಹಿಂಗಂದ್ರಂತೆ ಹಂಗಂದ್ರಂತೆ. ನೋಡಿ, ಅವನು ಯಾರೋ ಇದೊಂದು ಒಂದು ಪುಣ್ಯ ಸಾವು ಅನ್ನೋ ರೀತಿಲಿ ಹೇಳ್ತಾನೆ, ರೇಪಾಗಿ ವಿಕ್ಟಿಮ್ ಆಗಿರುವವರಿಗೆ ಪವಿತ್ರ ಸಾವು ಅಂತ ಹೇಳ್ತಾನೆ.
ಪವಿತ್ರ ಸಾವು.
ಏನ್ರಿ ಈ ದೇಶದ ಹಣೆ ಬರ ನಮಗೆ ಗಾಬರಿ ಹುಟ್ಟಿಸುತ್ತೆ, ಪವಿತ್ರವಾದ ಸಾವಂತೆ. ಅವ್ರ ತಾಯಿನ ಹಿಂಗಳಿತಾನೆ, ಹಿಂಜರಿತಾನೆ. ದುಃಖದ ಕೋಡಿ ಎರಿತಿದ್ದಾಗ ನಾವು ಸಾಂತ್ವನ ಹೇಳಬೇಕು. ಅವರೇನು ಅವ್ರ ಮೇ ವಿರುದ್ಧ ಹೇಳ್ತಾ ಇಲ್ಲ ಒಂದು. ಹಾಗಾದರೆ ನಿಜವಾಗಿಯೂ ಈ ಪವಿತ್ರ ಸಾವು ಅಂತ ಅನ್ಲಿಕ್ಕೆ ಗೌರವಾನ್ವಿತ ಅಲ್ಲಿಯ ಹಿರಿಯರು ಹೇಳಲಿಕ್ಕೆ ಸಾಧ್ಯವಾ? ಹಾಗಾದರೆ ಇವರೆಲ್ಲ ಆ ಕ್ಷೇತ್ರವನ್ನು ಕಳಂಕ ಮಾಡ್ತಿರುವ ಮೊದಲ ವ್ಯಕ್ತಿಗಳು ಇವರು. ಪವಿತ್ರ ಸಾವು ಅಂದ್ಕೊಂಡು ಅವರ ಹಿರಿಯರನ್ನು ಗೌರವ, ನಮ್ಮ ಹಿರಿಯರನ್ನು ಮುಖ್ಯವಾಗಿ ಹೇಳಬೇಕು ಅಂತಂದರೆ ಗೌರವಿಸುವ ಹಿರಿಯರನ್ನು ಅವಮಾನಿಸ್ತಿದ್ದಾರೆ. ಇನ್ನೊಬ್ಬ ಇಲ್ಲದೆ ಇರೋದನ್ನ ಹೇಳಿ ಹಂದಿಗೆ ಹೊಡೆದಂಗೆ ಇವ್ರು ಹೊಟ್ಟೆ ಪಾಡು ಹೇಗಾದರೂ ಮಾಡ್ಕೊಳ್ಳಿ, ಅದನ್ನು ತೋರಿಸ್ಲಿ, ಒಂದು ಲೈನ್ ತೋರಿಸ್ಲಿ. ಎಷ್ಟು ಕಳಂಕಿತರಾಗಿ ಮಾಡ್ತಿದ್ದಾರೆ ಆ ಹಿರಿಯರನ್ನ ಅಂತ ಹೇಳಿದರೆ ಇವ್ರುಗಳೇ ಸರ್. ಇವರ ಹೊಟ್ಟೆಪಾಡಿಗೋಸ್ಕರ ನಡೆಸ್ತಿರುವ ಕೆಟ್ಟ ಹುನ್ನಾರ. ಆಮೇಲೆ ಇನ್ನೊಬ್ರು ಹೇಳ್ತಾರೆ ಅವ್ರು ಯಾರಿಗೋ ಬಂದುಬಿಟ್ಟಿದೆ ಅವ್ರದ್ದು ಇದು ತಂದು. ರೀ, ಎನ್ಕ್ವೈರಿಗಳಿವೆ. ಒಂದೇ ಒಂದು ಏನು ಅಲ್ಪಸಂಖ್ಯೆ ಸಂಸ್ಥೆಯಲ್ಲೂ ಅಲ್ಪಸಂಖ್ಯಾತರಲ್ಲ, ಅಲ್ಪ ಅಲ್ಪಸಂಖ್ಯಾತ ಸ್ಟ್ಯಾನ್ಲಿ ಅವರು. ಅವ್ರು ಯಾರು ರೀ ನಮಗೆ? ಹಾಂ, ಇಲ್ಲಿ ನಡೆಸುವ ಸಂಸ್ಥೆ ನಡೆಸುವಂಥದ್ದು ಟ್ರಸ್ಟು. ಅಲ್ಲಿ ಈ ಥರದ್ದೊಂದು ವ್ಯಕ್ತಿನ ಕನ್ವರ್ಷನ್ ಮಾಡ್ತಾವನೆ, ಅದು ಮಾಡ್ತಾವನೆ, ಧಾರ್ಮಿಕ ಕೇಂದ್ರಗಳಿಗೆ ಅಲ್ಲೇ ಮಾಡ್ತಾನೆ ಅಂತ ಹೇಳಿದ್ರೆ ನಾನೆಲ್ಲ ಇಲ್ಲಿ ಏನು ಇದಕ್ಕಿರ್ತೀವ?
ಯಾ ಏ ಇವರೆಲ್ಲ ಸೇರಿ ಆ ಕ್ಷೇತ್ರವನ್ನು ಕಳಂಕಿತರ ಮಾಡ್ತಾ ಇರೋರು ಬೇರೆ ಯಾರು ಅಲ್ಲ ಸರ್, ಈ ಮೂರು ಜನ. ಯಾರು ಪವಿತ್ರ ಸಾವು ಅನ್ನುವಂಥ ವ್ಯಕ್ತಿ, ಯಾರು ಹಂದಿಗೊಡ್ದಂಗೆ ಹೊಡಿಬೇಕು ಅನ್ನುವ ಒಂದೇ ಒಂದು ಸಾಕ್ಷಿ ಇಲ್ಲದೆ ಈ ಬಾಯಿ ಮಾತಲ್ಲಿ ಹೇಳುವಂಥವನು. ಮೂರನೇದು ಇದು ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕಲ್ವ ಇವತ್ತಾ? ಇವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅಂತೇಳಿ ಸುಮ್ಮನೆ ಗಾಳಿ ಸುದ್ದಿ ಹಬ್ಬಿಸ್ತಾನ? ವಿಚಿತ್ರ ವಿಕೃತ ವೀ ವಿನೋದಕ, ವಿಕೃತ ವಿನೋದಕರು ಇವರು. ಮನುಷ್ಯರೇನ್ರಿ ಇವರೆಲ್ಲ? ಥು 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 ಥು, ಅಸಹ್ಯ ಇವರು. ಇಂಥವ್ರನ್ನ ಇಟ್ಕೊಂಡು ಏನು ಮಾಡ್ತೀರಿ ಸರ್? ಇಂಥ ಕೊಳಕರನ್ನ ನಾವು ಏನು ಹೇಳ್ಬೇಕು ಹೇಳಿ? ಇಂಥ ಕೊಳಕರನ್ನ, ಆ ಕ್ಷೇತ್ರದ ಪಾವಿತ್ರತೆಯನ್ನು ಹಾಳು ಮಾಡ್ತಾ ಇರುವ ಈ ಮೂರು ಜನ, ಪವಿತ್ರ ಸಾವು ಅನ್ನೋದು ರೇಪಾದವ್ರನ್ನ, ಇನ್ನೊಬ್ಬ ಧರ್ಮದಂಗಲ್ ಅನ್ನೋದು, ಇನ್ನೊಬ್ಬ ಈ ಥರದೊಂದು ಕನ್ವರ್ಟ್ ಮಾಡಿ ಏನಾಗಿದೆ ಇವರುಗಳಿಗೆ? ಏನು ಪರೀಕ್ಷೆ ಮಾಡೋಕ್ಕೆ ಗೊತ್ತಾಗಲ್ವಾ? ನನ್ನ ಕ್ಷೇತ್ರದ ಎಮ್ ಎಲ್ ಎ ಅವರು ಸುಮ್ಮನೆ ಇರ್ತಾರಾ? ಅಥವಾ ನಮ್ಮ ಕ್ಷೇತ್ರದ ಈ ಭಾಗದ ಸಂಘ ಪರಿವಾರದವರು ಸುಮ್ಮನೆ ಆಗ್ತಾರಾ? ಅಥವಾ ಆರ್ ಎಸ್ ಎಸ್ ಸುಮ್ಮನೆ ಆಗುತ್ತಾ? ಅಥವಾ ಕಾಂಗ್ರೆಸ್ ಸುಮ್ಮನೆ ಆಗುತ್ತಾ? ದಳ ಸುಮ್ಮನೆ ಆಗುತ್ತಾ? ಕನ್ವರ್ಟ್ ಮಾಡ್ತಾ ಕೂತಿದ್ರೆ ಒಂದು ಕೇಸ್ ಕೊಟ್ಟರೆ ಅವನಿಗೆ ನಾವೇ ಐವತ್ತು ಸಾವಿರ ಕೊಟ್ಬಿಡ್ತೀವಿ. ಒಂದೇ ಒಂದು ಕೇಸ್ ಕೊಟ್ಟರೆ ಯಾರಕ್ಕೆ ಯಾವ ಜಾತಿಯಿಂದ ಯಾವ ಜಾತಿ ಕನ್ವರ್ಟ್ ಮಾಡ್ದ, ಯಾವ ಧರ್ಮದಿಂದ ಯಾವ ಧರ್ಮ ಕನ್ವರ್ಟ್ ಮಾಡ್ದ ಅಂತ. ಇಲ್ಲಿ ಬೇಳೆಕಾಳು ಬೇಯಲ್ಲ. ಈ ಥರದ ಬೇಳೆಕಾಳು ಬೇಯಿಸ್ತಿದ್ದಾರೆ ಅಂದರೆ ಇದರಿಂದ ಯಾರೋ ಬಲಿಷ್ಠರಿದ್ದಾರೆ ಅಂತ ಅಲ್ವಾ ಅರ್ಥ? ಯಾರು ಆ ಬಲಿಷ್ಠರು? ಅವ್ರ ಮಕವಾಡ ಆದರೂ ಕಳ್ಚಿರೋ ಮಾರಾಯ. ಸುಮ್ಮನೆ ನಿಮ್ಮ ಮಾತಿನ ತೆವಲಿಗೆ ಮಾತಾಡಬೇಡಿ. ನಾವು ಯಾವತ್ತೂ ಯಾರನ್ನು ನಿಂದನಾತ್ಮಕವಾಗಿ ಮಾತನಾಡಿದ್ದಿಲ್ಲ, ಮಾತಾಡೋದೂ ಇಲ್ಲ. ಆದರೆ ರಿವ್ಯೂ ಇಟ್ಕೊಳ್ಳೋದು ತಪ್ಪ. ಒಂದು ಬಂದಾಗ ಗೌರವಾನ್ವಿತವಾಗಿ ಬಿಡುಗಡೆಗೊಳಿಸಲಾಗಿದೆ ಅಂತ ಹೇಳಿದಾಗ ಸಿ ಬಿ ಐ ಕೋರ್ಟು ನಾವು ರಿವ್ಯೂ ಮಾಡೋದು ತಪ್ಪ? ಯಾರಾಗಾದರೆ ಅಪರಾಧಿ ಅನ್ನೋದು ಬೇಡವಾ? ಅಲ್ಲಿ ಗೌರವಾನ್ವಿತರೆ ಅಪರಾಧಿ ಪತ್ತೆ ಮಾಡಿ ನಾನು ಎಲ್ಲವನ್ನೂ ಸ್ವಾಗತಿಸ್ತೀನಿ ಅಂತ ಅಂತಿರುವಾಗ ನಾವು ಸ್ವಾಗತಿಸೋದು ಬೇಡವೇ? ಇವ್ರಿಗೆ ಯಾಕಪ್ಪ? ಇವರು ಕಳಂಕಿತರು ಸರ್. ಬೇರೆಯವರ ಹುನ್ನಾರದಿಂದ ಆ ಕ್ಷೇತ್ರವನ್ನು ಕಳಂಕ ಮಾಡಲಿಕ್ಕೆ ಒಳಗಡೆ ಸೇರಿಕೊಂಡಿರುವ ಕುನ್ನಿಗಳು ಇವು. ಇನ್ನೇನು ಹೇಳ ನಾವು ಇವ್ರನ್ನ? ಅಸಹ್ಯಕರಪ್ಪ ಇವ್ರದ್ದು ವರ್ತನೆಗಳು. ಇವರೇ ನಿಜವಾದಂಥ ಧರ್ಮವನ್ನು ಒಡೆಯುತ್ತಿರುವಂಥದ್ದು. ಯಾರಾದರೂ ರೇಪ್, ನಮ್ಮ ಮನಸ್ಸುಗಳು ಎಷ್ಟು ಕೈ ಆಗಿದೆ. ರೇಪಿಸ್ಟ್ ಒಬ್ಬಳನ್ನು ಪುಣ್ಯದ ಸಾವು ಅನ್ನೋದಾದರೆ ಎಲ್ಲರೂ ರೇಪ್ ಮಾಡಿಸ್ಕೋಬೇಕು ಇವನ ಪ್ರಕಾರ, ಪುಣ್ಯ ಸಾವು ಬರುತ್ತಲ್ಲ ಅಂತ. ಇಂಥವರಿಗೆ ಸ್ವಾಮೀಜಿಗಳು ವೇದಿಕೆ ಕೊಡ್ತಾರೆ ಅಂತಂದರೆ ಸ್ವಾಮಿ ನಮ್ಮ ಧಾರ್ಮಿಕ ಗುರುಗಳ ಮನಸ್ಥಿತಿಗಳು ಕೆಲವರು ವಿಚಾರದಲ್ಲಿ ಹೇಳ್ತಾ ಇರೋದು ಏನಾಗಿದೆ ಏನಾಗಿದೆ?